ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मोक्षीय मामृतात्।
ನಮಸ್ತೆ ಗೆಳೆಯರೆ, ಇವತ್ತು ನಾವು ಸಂಪಂಗಿ ರಾಮ ದೇಗುಲದಲ್ಲಿ, ಶಿವಾಲಯದಲ್ಲಿ ಇದ್ದೇವೆ. ಸಂಪಂಗಿ ರಾಮ ದೇಗುಲ ರಾಮರ ದೆಸೆಯಿಂದಾದದ್ದು ಎಂದು ರಾಮ ಬೆಂಗಳೂರಿಗೆ ಬಂದಿದ್ರ ಅನ್ನೋ ಶಂಕೆ ಬರ್ಬೋದು. ರಾಮ ಬೆಂಗಳೂರಿಗೆ ಬಂದಿದ್ದು ನಿಜ. ಯಾವಾಗ? ಹಂಪಿಯಲ್ಲಿ ಸೀತಾಪಹರಣ ನಾಸಿಕದಲ್ಲಿ ಆದ ನಂತರ ರಾಮರು ಕಾಲು ನಡಿಗೆಯಲ್ಲಿ ಬರುವಾಗ ಹಂಪಿಯ ಮಾಲ್ಯವಂತ ಪರ್ವತಕ್ಕೆ ಬರ್ತಾರೆ. ಹನುಮಂತನ ದರ್ಶನ, ಹನುಮಂತನಿಗೆ ರಾಮರ ದರ್ಶನ ಆಗುತ್ತೆ. ಹಂಪಿಯಿಂದ ಸೀತಾದೇವಿಯನ್ನ ಅರಸಿ ದಕ್ಷಿಣದ ಕಡೆ ಹೋಗುವಾಗ ರಾಮ ಇಟ್ಟ ಹೆಜ್ಜೆಯೆಲ್ಲ ಹಳ್ಳಿಯಾಯಿತು. ಅದೇ ರಾಮಾಪುರ, ರಾಮನಗರ. ಹೀಗೆ ಹಾಗೆ ಬರುವ ರಾಮ ಸೀತೆಯನ್ನ ಹುಡುಕುತ್ತಾ, ಸೀತಾಮಾತೆಯನ್ನು ಹುಡುಕುತ್ತಾ ಬೆಂಗಳೂರಿಗೆ ಬಂದಿದ್ರು, ಶಿವಗಂಗೆಗೂ ಬಂದಿದ್ರು, ರಾಮನಗರಕ್ಕೆ ಬಂದಿದ್ರು. ಆಗ ರಾಮರ ಒಂದು ದೆಸೆಯಿಂದ ಆದದ್ದು ಈ ಸ್ಥಳ ಸಂಪಂಗಿ ರಾಮ ದೇಗುಲ. ಈ ಇತಿಹಾಸ ಇದು. ಅಂದ್ರೆ ರಾಮರು ಇದ್ದದ್ದು ಯಾವಾಗ? ಹದಿನಾಲ್ಕು ಲಕ್ಷ ವರ್ಷಗಳಾಯಿತು, ತ್ರೇತಾಯುಗ. ಈ ರಾಮಾಲಯದ ಪಕ್ಕದಲ್ಲಿ ಶಿವಾಲಯವೂ ಇದೆ. ಈ ಇದು ಫ್ರೇಸರ್ ಟೌನ್ ಅಲ್ಲಿ,
Cunningham Road,
Cunningham road ಅಲ್ಲಿ ಈ police station high grounds police station ಎದುರು ಭಾಗದಲ್ಲಿ ಈ ದೇಗುಲ ಇದೆ.
High Grounds.
ಈ ದೇಗುಲಕ್ಕೆ ಮಹಾಮೃತ್ಯುಂಜಯ ಯಂತ್ರವನ್ನ ಮಾಡಿಕೊಡುವ ಸೌಭಾಗ್ಯ ಅಹೋರಾತ್ರನಿಗೆ ದಕ್ಕಿತು ಈ ಮಹಾಪುರುಷರ ದೆಸೆಯಿಂದ. ಆ ಮಹಾಮೃತ್ಯುಂಜಯ ಯಂತ್ರದ ದರ್ಶನ ಮಾಡಿ ಬನ್ನಿ. ಮಹಾಮೃತ್ಯುಂಜಯ ಯಂತ್ರ ಮಾರ್ಕಂಡೇಯರಿಂದ ರಚಿಸಲ್ಪಟ್ಟಿದ್ದು ಚಿಕ್ಕಮಗಳೂರಿನ ಅಲ್ದೂರಿನ ಪಕ್ಕದಲ್ಲಿರುವ ಕಾಂಡ್ಯ ಎಂಬ ಜಾಗದಲ್ಲಿ, ಕಾಂಡ್ಯಾರಣ್ಯದಲ್ಲಿ. ಆ ಅರಣ್ಯಕ್ಕೆ ಕಾಂಡ್ಯ ಅಂತ ಹೆಸರು ಬಂದಿದೆ ಮಾರ್ಕಾಂಡೇಯನಿಂದ. ಕಾಂಡೇಯ ಕಾಂಡ್ಯ ಆಯಿತು.
ಆ ಕಾಂಡ್ಯದಲ್ಲಿ ಪರ್ಮಿಷನ್ ತಗೊಂಡು ನಾವು ಬಾ Mumbai ನ ಒಂದು ದೇಗುಲಕ್ಕೆ ಮಹಾಮೃತ್ಯುಂಜಯ ಯಂತ್ರ ಏಳು ಅಡಿ ಏಳು ಅಡಿ ವಿಸ್ತೀರ್ಣದಲ್ಲಿ ಮಾಡಿಕೊಟ್ವಿ. ಆಗ ಅರಿವಾದದ್ದು ಮಹಾಮೃತ್ಯುಂಜಯ ಯಂತ್ರದ ಅನೇಕ ರಹಸ್ಯಗಳು. ಆ ಮಧ್ಯ ತ್ರಿ ನಕ್ಷತ್ರ ಇದೆಯಲ್ಲ, ಅದು ಮಾರ್ಕಂಡೇಯರಿಂದ ಆದದ್ದು. ಅದು ಒಂದು ಕೋನ ಇದ್ದ ಹಾಗೆ ಇನ್ನೊಂದು ಕೋನ ಇಲ್ಲ, ಐದು ಕೋನಗಳ ನಕ್ಷತ್ರ ಅದು. ಬ್ರಹ್ಮ ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೆ ಎನ್ನುವ ಹಾಗೆ ಬ್ರಹ್ಮಾಂಡದಲ್ಲಿ ಪಂಚ ಭೂತಗಳು ಹೇಗೆ ಆವರಿಸಿಕೊಂಡಿದೆಯೋ ನಮ್ಮ ದೇಹದಲ್ಲಿ ಕೂಡ ಅದೇ ರೀತಿ ಆವರಿಸಿಕೊಂಡಿದೆ ಅಂತ ಐದು ವರ್ಷದ ಮಗು ಮಾರ್ಕಂಡೇಯನಿಗೆ ತಿಳಿಯುತ್ತೆ. ಮಾರ್ಕಂಡೇಯ ಗುಜರಾತಿನಲ್ಲಿ ಹುಟ್ಟಿ ತನ್ನ ಜನ್ಮರಹಸ್ಯವನ್ನು ತಿಳಿದು ಹದಿನಾರು ವರ್ಷವೇ ತಾನು ಬದುಕೋದು ಅಂತ ಗೊತ್ತಾದಾಗ ತಾನು ಊರು ಬಿಟ್ಟು ಇಲ್ಲಿಗೆ ಬರ್ತಾರೆ ಕಾಂಡ್ಯಕ್ಕೆ. ಆ ಮಗು ಕಂಡುಹಿಡಿದುಕೊಂಡಿದ್ದು ಬ್ರಹ್ಮಾಂಡದ ಪ್ರಕಾರ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿ ಪಂಚಭೂತಗಳು ಇದ್ರೆ ನಮಗೆ ಮೃತ್ಯು ಅಸಂಭವ, ನೂರ ಇಪ್ಪತ್ತು ವರ್ಷ ಬದುಕಬಹುದು, ಯಾವುದೇ ಅಡಚಣೆಗಳಿಲ್ಲದೆ ಬದುಕುವುದು ಹೇಗೆ, ಅಪಘಾತಗಳಿಲ್ಲದೆ ಬದುಕುವುದು ಹೇಗೆ, ಅನಾರೋಗ್ಯ ಇಲ್ಲದೆ ಬದುಕುವುದು ಹೇಗೆ ಎನ್ನುವುದನ್ನು ಕಲಿಸಿಕೊಟ್ರು. ಆ ಮಾರ್ಕಂಡೇಯರು ಕಲಿಸಿದ ವಿದ್ಯೆಯೇ ಶಂತನು ಚಕ್ರವರ್ತಿ ಭೀಷ್ಮಾಚಾರ್ಯರಿಗೆ ಹೇಳಿಕೊಟ್ಟಿದ್ದು ಇಚ್ಛಾಮರಣ ವಿದ್ಯೆ. ಅದು ಈ ನಕ್ಷತ್ರದ ಬರೀ ಒಂದು ವಾಯು ಭಾಗದಿಂದ ಆದದ್ದು ಇಚ್ಛಾಮರಣ. ವಾಯುವನ್ನ ಹೇಗೆ ಬಳಸಿದ್ರೆ ಎಷ್ಟು ವರ್ಷ ಬದುಕ್ತೀವಿ ಅನ್ನೋದೇ ಅದರ ಗುಟ್ಟು. ಭೀಷ್ಮರು ದ್ರುಪ ದ್ರುಪದ, ದ್ರೋಣ, ಕೃಪಾ ಇವರೆಲ್ಲ ಆರ್ನೂರು ವರ್ಷ ಬದುಕಿದ್ರು. ಹೇಗೆ ಅಂದ್ರೆ ನಮ್ಮ ದೇಹದ ಹೃದಯ ಶ್ವಾಸಕೋಶಗಳು ಆಗಿರುವುದು ಒಂದು ನಿಮಿಷಕ್ಕೆ ನಾಲ್ಕು ಉಸಿರಾಟದಿಂದ ಆದ್ರೆ ನೂರ ಇಪ್ಪತ್ತು ವರ್ಷ ಬದುಕ್ತೀವಿ ಅಂತ. ಶಂತನು ಚಕ್ರವರ್ತಿ ಭೀಷ್ಮರ ಕಿವಿಯಲ್ಲಿ ಹೇಳಿದ ಆ ರಹಸ್ಯ ಏನು ಅಂದ್ರೆ, ನೀನು ಒಂದು ನಿಮಿಷಕ್ಕೆ ಎರಡೇ ಉಸಿರಾಟ ಆಡಿದ್ರೆ ಇನ್ನೂರ ನಲವತ್ತು ವರ್ಷ ಬದುಕ್ತೀಯ, ಒಂದು ನಿಮಿಷಕ್ಕೆ ಒಂದೇ ಉಸಿರಾಟ ಆಡಿದ್ರೆ ನಾನೂರ ಎಂಬತ್ತು ವರ್ಷ ಬದುಕ್ತೀಯ, ಎರಡು ನಿಮಿಷಕ್ಕೆ ಒಂದು ಉಸಿರಾಟ ಆಡಿದ್ರೆ ಆವಾಗ ಒಂಬೈನೂರ ಅರವತ್ತು ವರ್ಷ ಬದುಕ್ತೀಯ ಅಂತ ಭೀಷ್ಮರು ಮತ್ತೆ ಇಚ್ಛಾಮರಣ ಪಡೆದರು. ಈ ಎಲ್ಲ ರಹಸ್ಯಗಳನ್ನ ಒಳಗೊಂಡಿರುವುದೇ ಮಹಾಮೃತ್ಯುಂಜಯ ಯಂತ್ರ.
ಇಪ್ಪತ್ತೆರಡು ತ್ರಿಶೂಲಗಳಲ್ಲಿ ಒಂದು ತ್ರಿಶೂಲ ಹೆಚ್ಚಾದ್ರೂ ಆಗೋದಿಲ್ಲ, ಒಂದು ತ್ರಿಶೂಲ ಕಡಿಮೆ ಆದ್ರೂ ಆಗೋದಿಲ್ಲ. ಅದು ಇಪ್ಪತ್ತೆರಡರ ರಹಸ್ಯ. ಅದರಲ್ಲಿ ಐದು ತ್ರಿಶೂಲ ಪಾರ್ವತಿ ಮಾತೆಯದಾದ್ರೆ ನಾಲ್ಕು ತ್ರಿಶೂಲ ಶಿವನದ್ದು, ಹಾಗೆ ಮತ್ತೆ ಐದು ತ್ರಿಶೂಲ ಪಾರ್ವತಿ ಮಾತೆದು, ಮತ್ತೆ ನಾಲ್ಕು ತ್ರಿಶೂಲ ಶಿವನದು, ಒಂಬತ್ತು ಒಂಬತ್ತು ಹದಿನೆಂಟು. ಈ ಎಲ್ಲ ಐದು ನಾಲ್ಕರನ್ನ ಸಪರೇಟ್ ಮಾಡಿರುವಂತಹ ನಾಲ್ಕು ತ್ರಿಶೂಲಗಳಿದೆ. ಅತ್ಯದ್ಭುತವಾದಂತಹ ಒಂದು ವಿಧಾನದಲ್ಲಿ ಮಹಾಮೃತ್ಯುಂಜಯ ಯಂತ್ರ ರಚಿಸಲಾಗಿದೆ. ಆ ನಕ್ಷತ್ರ ಇರುವುದು ಆತ್ಮಭಾಗ. ಅದನ್ನ ರುರುಭೈರವಾದಿ ಅಷ್ಟಭೈರವರು ಕಾರಣ ಶರೀರವನ್ನ ಅಷ್ಟಸಿದ್ಧಿಗಳು, ಅಣಿಮಾ ಗರಿಮಾದಿ ಅಷ್ಟಸಿದ್ಧಿಗಳು ಸೂಕ್ಷ್ಮ ಶರೀರವನ್ನ, ಅಷ್ಟದಿಕ್ಪಾಲಕರಿಂದ ಸ್ಥೂಲ ಶರೀರವನ್ನ ಆವರಿಸಿರುವಂತಹ ಕಮಲದಳ ಅದು. ಪ್ರತಿಯೊಂದಕ್ಕೂ ಮೂರು ವೃತ್ತಗಳಿದೆ. ಸತ್ವ, ರಜಸ್ಸು, ತಮಸ್ಸು, ಎಕ್ಟೋಡರ್ಮ್, ಎಂಡೋಡರ್ಮ್, ಮೀಸೋಡರ್ಮ್ ಇದೆಯಲ್ಲ, ನಮ್ಮ ಸ್ಕಿನ್ಗೂ ಲೇಯರ್ಸು, ಓಝೋನ್ ಲೇಯರ್ಸು, ಹೀಗೆ ನಮ್ಮ ದೇಹವನ್ನು ಆವರಿಸಿರುವ ಮೂರು ಪದರಗಳು ಪ್ರತಿಯೊಂದಕ್ಕೂ ಕಾಣುತ್ತೆ. ಮೂರು ಶರೀರಗಳಿಗೆ. ಮೂರು ಶರೀರಗಳಿಂದ ಬಿಡಿಸ್ಕೊಂಡ್ರೆ ಮಾತ್ರ ಮುಕ್ತಿ. ಆದ್ರೆ ಆ ಮುಕ್ತಿ ಪಡೆಯದ ಹಾಗೆ ಶರೀರಗಳನ್ನ ಹೊರಗಡೆಯಿಂದ ಭೇದ ಭೇದ ಮಾಡದೆ ಅರಿವೈರಿಗಳು. ಹಾಗಾದಾಗ ಆತ್ಮ ವಂಚಿತನಾಗಿ ಇನ್ನೊಂದು ದೇಹ ಪಡೆದು ಮತ್ತೆ ಅದನ್ನ ಮುಕ್ತಿಕಾರಕಕ್ಕೆ ಬಳಸಬೇಕಾಗುತ್ತೆ. ಆದ್ರೆ ಈ ಇಪ್ಪತ್ತೆರಡು ತ್ರಿಶೂಲಗಳು, ಇಪ್ಪತ್ತೆರಡು ನಾಗಗಳು, ಡಮರುಗಗಳು, ಓಂಕಾರಗಳು, ಶಿವನ ಸಂಕೇತಗಳು ಹೊರಗಡೆಯಿಂದ ಯಾವುದೇ ಆಘಾತ ಆತ್ಮಕ್ಕೆ ಆಗದ ಹಾಗೆ ನೋಡಿಕೊಂಡು ಆತ್ಮ ತನ್ನಷ್ಟಕ್ಕೆ ತಾನೇ ಒಳಗಡೆಯಿಂದ ಭೇದಿಸಿಕೊಂಡು ಚಿದಾಕಾಶವನ್ನ ತಲುಪುವ ಬಗೆಯನ್ನ ಮಹಾಮೃತ್ಯುಂಜಯ ಯಂತ್ರ ಹೇಳುತ್ತೆ. ಇಷ್ಟ ಮರಣಿ ನನಗೆ ಸಾಕಾಗಿದೆಪ್ಪ, ನನ್ನ ತಗೋಪ್ಪ ಅಂತ ಹೇಳೋ ತರ ಮಾಡುತ್ತೆ. ಆ ಅಂತರ್ ಛೇದ, ಮಗು ಹೇಗೆ ತನ್ನ ಜರಾಯು ಪದರಗಳನ್ನ ಆ foetal membranes, extra embryonic membranes ನ ಭೇದಿಸಿಕೊಂಡು ಜನ್ಮ ಪಡೆಯುತ್ತೋ, ಹೀಗೆ ಆತ್ಮ ಈ ಮೂರು ಶರೀರಗಳನ್ನ ಸಮತ್ವದಿಂದ ಭೇದಿಸಿ ಅರಿವೈರಗಳನ್ನು ಗೆದ್ದು ಮೂರು ಗುಣಗಳನ್ನು ಗೆದ್ದು ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನು ಗಟ್ಟಿ ಅಂತ ಶಿಶುನಾಳ್ ಶರೀಫ್ ಹೇಳ್ತಾರಲ್ಲ ಹಾಗೆ ಆ ಮೂರು ಆರುಗಳನ್ನ ಭೇದಿಸಿಕೊಂಡು ಆಚೆ ಬಂದ್ರೆ ಅದು ಮುಕ್ತಿ. ಆ ನಾಗರ ಆಚೆ ಇರೋದೇ ಬ್ರಹ್ಮಾಂಡ. ಬ್ರಹ್ಮಾಂಡ ಅದೊಂದು ಆಯತನ. ನೋಡಿ, ಆಯತನ ಅಂದ್ರೆ ಆವರಿಸಿರುವುದು. ಆ ಅದು ಒಂದು ಇನ್ವಿಸಿಬಲ್ ಕಾಂಪೌಂಡ್ ವಾಲ್ ಅದು. ಅದು ಯಾರಿಗೂ ಅರಿವಿಗೆ ಸಿಗತ್ತು. ಆ ಬ್ರಹ್ಮಾಂಡದ ಒಳಗಡೆ ಸೂರ್ಯ ಕಿರಣಗಳು. ಆ ಸೂರ್ಯ ಕಿರಣಗಳು ಅಂದ್ರೆ ನಮ್ಮ ಸೂರ್ಯ ವಿವಸ್ವಾನನೂ ಆಗ್ಬೋದು, ಅವನ ಸೂರ್ಯ ಮಿತ್ರ ಆಗಿರ್ಬೋದು, ಅವರೆಲ್ಲರ ಸೂರ್ಯ ಮೂಲ ಸೂರ್ಯ ಶ್ರೀಮನ್ ನಾರಾಯಣ ಆಗಿರ್ಬೋದು, ಎಲ್ಲರ ಸ್ವಯಂ ಕಿರಣಗಳು. ಈ ಯಂತ್ರದ ಬಗ್ಗೆ ಕೂಲಂಕುಷವಾಗಿ ಹೇಳ್ತಾ ಹೋದ್ರೆ ದಿನಗಳು ಸಾಲದು, ವರ್ಷಗಳು ಸಾಲದು. ಈ ದೇಗುಲಕ್ಕೆ ಈ ಯಂತ್ರ ಮಾಡಿಕೊಡುವ ಭಾಗ್ಯ ಕರುಣಿಸಿದ ಇವರಿಗೂ ಪಾದಾಭಿವಂದನೆಗಳು. ಅದನ್ನ ಆ, ಕೊಡುವ ಅದೃಷ್ಟ ಆ ದೇವನೇ ಒದಗಿಸಿದ್ದಾನೆ. ಹಾಗೆಯೇ ನಮ್ಮ ಶಿವ ಇಲ್ಲಿದಲ್ಲ, ತುಂಬಾ ಸುಂದರೇಶ ಆತ, ತುಂಬಾ ಸುಂದರ. ಆ ಶಿವಾಧಿಕ ಲಿಂಗ ಅಂತ ನೋಡಿ, ಬ್ರಹ್ಮ ಭಾಗ ಎಷ್ಟಿದೆಯೋ ಪಾರ್ವತಿ ಭಾಗ ಅಷ್ಟಿದೆ, ಶಿವನ ಭಾಗ ಮಾತ್ರ ಒಂದೂವರೆ ಅಷ್ಟಿದೆ. ಅದನ್ನ ಶಿವಾಧಿಕ ಲಿಂಗ ಅಂತಾರೆ. ಅಂದ್ರೆ ಈ ದೇವರ ಬಳಿ ಬರುವವರಿಗೆ ಅಧಿಕ ಲಾಭಗಳುಂಟಾಗುತ್ತೆ ಅಂತ. ಈ ಶಿವಾಧಿಕ ಲಿಂಗ ತನ್ನನ್ನು ಇನ್ನಷ್ಟು ಸುಂದರಗೊಳಿಸಲಿಕ್ಕೆ ಶ್ರೀಚಕ್ರದಿಂದ ಆವೃತವಾಗಿ ಒಂದು ಪಂಚಧಾತುವಿನ ಕವಚ ಮಾಡಿಕೊಂಡಿದ್ದಾರೆ. ಆ ಶ್ರೀಚಕ್ರದ ಪಂಚಧಾತು ಕವಚದ ಮೇಲೆ, ನೆತ್ತಿಯ ಮೇಲೆ ಶ್ರೀಚಕ್ರದ ರೇಖೆಗಳಿರುವಂತಹ ಬೆಳ್ಳಿಯ ಪದಕ ನೋಡ್ಬೋದು ನೀವು. ಇವೆಲ್ಲವುಗಳ ಪರಿಚಯ. ಮತ್ತೆ ಇವರ ಬಳಿ ಇನ್ನೂ ವಿಶೇಷ, ಈ ಪಳನಿ ಸುಬ್ರಹ್ಮಣ್ಯ ಇದಾರಲ್ಲ, ಹಾಗೆ ಇವರ ಅರವತ್ನಾಲ್ಕು ಪಾಷಾಣಗಳಿದೆ, ಅಂದ್ರೆ ವಿಷಗಳು. ಆಯುರ್ವೇದದಲ್ಲಿ ಅರವತ್ನಾಲ್ಕು ವಿಷಗಳಲ್ಲಿ ಅತಿ ಮುಖ್ಯ ಒಂಬತ್ತು ವಿಷಗಳು. ವಾಸುಕಿ ಅನಂತಶೇಷ ಪದ್ಮನಾಗ ಕಂಬಲಂ ಧಾರ್ತರಾಷ್ಟ್ರ ಕಾಲಿಯಂ ಶಂಖಪಾಲ ತಕ್ಷಕಂ. ಈ ಒಂಬತ್ತು ವಿಷಗಳ ಸಮ್ಮಿಲನದಿಂದ ಅಮೃತ ಮಾಡುವ ಬಗೆಯನ್ನ ಋಷಿ ಸಿದ್ಧರ್ ಸಿದ್ಧರ್ ಭೋಗರ್ ಅವರು ಪಳನಿ ಮೂರ್ತಿಯನ್ನ ಮಾಡಿದ್ದಾರೆ. ಅದೇ ಒಂದು ಅನುಪಾತದಲ್ಲಿ ಆ ನವಪಾಷಾಣದ ಲಿಂಗ ಇದೆ ಇವರ ಬಳಿ. ಈ ನವಪಾಷಾಣ ಒಂಬತ್ತು ವಿಷಗಳಿಂದಾದಂತಹ ಒಂದು ಅಮೃತ. ಆ ಅಮೃತ ಹೇಗಾಗುತ್ತೆ ಅಂದ್ರೆ, ನಮ್ಮಲ್ಲಿರುವ ರೋಗಗಳ ಪಾಲಿಗೆ ವಿಷವಾಗಿ ನಮಗೆ ಅಮೃತವಾಗಿ ಪರಿಣಮಿಸುತ್ತೆ. ಅನೇಕ ರೋಗಗಳ ನಿವಾರಣೆ ಅದರಿಂದ ಆಗುತ್ತೆ. ಹೀಗೆ ಈ ವ್ಯಕ್ತಿ ಆಧ್ಯಾತ್ಮಿಕದ ಆಳಕ್ಕೆ ಹೋಗಿ ಅಥರ್ವಣ ವೇದದ ಗೂಢವನ್ನ ಅರಿಯುವ ಆಸಕ್ತಿ ಹೊಂದಿರುವುದು ಆಶ್ಚರ್ಯ. ಇವರ ಹೆಸರು ಶ್ರೀ ಆನಂದಗಿರಿ ಶರ್ಮಾ. ತುಂಬಾ ಮುಗ್ಧ ಸ್ವಭಾವ, ಯಾವಾಗಲೂ ಭಗವಂತನ ಆಳದಲ್ಲಿ ತನ್ನಷ್ಟಕ್ಕೆ ತಾನು ಪೂಜೆ ಮಾಡಿಕೊಂಡು ಸುಖ ಪಡೆಯುವಂತಹ ಗುಣ. ದೇವರೇ ಕರೆಸ್ಕೊಂಡು ಇವ್ರನ್ನ ನಲವತ್ತು ವರ್ಷದಿಂದ ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಧನ್ಯವಾದ. Ahoratra.
ॐ नमः शिवाय, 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 ॐ नमः शिवाय.